ನಗತಾ ನಗತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಚಪ್ಪಾಳೆಯೇ ಉಡುಗೊರೆಯೋ. ನಗತಾ ನಗತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ.
ಪದ್ಮ, ಅಂತೂ ನಿನ್ನ ಹುಟ್ಟಿದ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿದೆವು. ಆದರೆ ನನಗೆ ಇಂದು ಶುಭ ದಿನ. ನಿನ್ನ ನಿನ್ನ ಬರ್ತ್ಡೇ ಖುಷಿಯಿಂದ ಆಚರಣೆ ಮಾಡಿದೆಯಲ್ಲ, ನನಗೂ ಇಂದು ಒಂದು ಶುಭ ದಿನ. ಅದು ನಿನ್ನ ಕೈಯಾರೆಯಿಂದ ಒಂದು ಮಹತ್ವದ ಕೆಲಸವನ್ನು ಮಾಡಿಸಲೇಬೇಕು.
ಪರವಾಗಿಲ್ಲ ಹೇಳಿ ಸ್ವಾಮಿ, ನಿಮ್ಮ ಏನು ಕೆಲಸ ಇದ್ರೂ ಖಂಡಿತವಾಗಿ ನಾನೇ ಮಾಡ್ತೇನೆ. ಯಾಕಂದ್ರೆ ನಾನು ನಿಮ್ಮ ಧರ್ಮಪತ್ನಿ ಅಲ್ವೇ, ಖಂಡಿತವಾಗಿ ಆ ಕೆಲಸ ಮಾಡ್ತೇನೆ. ಅದೇನಂತ ಹೇಳಿ.
ಶಿವ, ಪದ್ಮಾದೇವಿಯವರು ನಿಮ್ಮ ಹೆಂಡತಿಯಾಗಿ ಈ ಮನೆಗೆ ಬರಬೇಕಾದ್ರ ಪೂರ್ವ ಜನ್ಮದ ಪುಣ್ಯ ಮಾಡಿ ಬಂದಾಳ. ಏನು ಗುಣ, ಎಂಥ ಮಾತು, ಏನು ಕತಿ! ಭೂಮಿ ತೂಕದ ಹೆಣ್ಣು, ಶುದ್ಧ ಬಂಗಾರ ಇದ್ದಂಗದಾಳ.
ಸತ್ಯಪ್ಪನವ್ರೆ, ಇಂದು ನನ್ನ ಹುಟ್ಟು ಹಬ್ಬದಕ್ಕೆ ನನಗೆ ಅಂತ ನನ್ನ ತಂದೆ ತಾಯಿ ಕೂಡ ಇಲ್ಲ, ಬಂಧು ಬಳಗ ಇಲ್ಲ. ಆದ್ರೆ ನನ್ನ ತಂದೆ ಸ್ಥಾನದಲ್ಲೇ ನೀವೇ ನಿಂತು ನನಗೆ ಆಶೀರ್ವಾದ ಮಾಡ್ಬೇಕು.
ಪದ್ಮ, ಈ ಸದ್ಯ ನನಗೆ ನಾಟಕದ ಮಾತು ಬೇಕಾಗಿಲ್ಲ. ಒಂದು ಈ ಕೆಲಸ ಮಾಡಲು ನಿನ್ನ ಕೈಯಿಂದ ಆಗುತ್ತೋ ಇಲ್ಲ, ಮೊದಲು ನನಗೆ ವಚನ ಕೊಡು.
ರೀ, ಅದೇನಿದ್ರೆ ಹೇಳಿ ಸ್ವಾಮಿ. ನಿಮ್ಮ ಮಾತನ್ನು ತಪ್ಪಿ ನಡೆಯುವ ಹೆಣ್ಣು ನಾನಲ್ಲ. ನನ್ನ ಹೆತ್ತವರ ಮೇಲೆ ಆಣಿಟ್ಟು ಹೇಳುವೆ, ನಿಮ್ಮ ಮಾತು ನಡೆಸಿಕೊಡುತ್ತೇನೆ.
ಪದ್ಮ, ಇದಕ್ಕೆ ಅನ್ನೋದು ಪತಿಭಕ್ತಿ ಅಂತ. ಇವತ್ತು ನಿನ್ನ ಹುಟ್ಟಿದ ಹಬ್ಬಕ್ಕೆ ವಿಶೇಷವಾಗಿ ನಮ್ಮ ಮನೆಗೆ ಯಾರು ಬರುತ್ತಾರೆ ನೀನೇ ಹೇಳು.
ಓಹೋ, ನೋಡ್ರಿ, ನನ್ಗೆ ಆತ್ಮ ಅದು ಬೇಕಾದ ಆತ್ಮವಿಶ್ವಾಸದಿಂದ ವಿದ್ಯೆ ಬರ್ತಾ ಇದ್ದಾಳೆ. ಅವ್ರ ಗಂಡ ಇನ್ಸ್ಪೆಕ್ಟರ್ ಅನಂತ್ ಅವರು ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಇದೇ ಸಂತೋಷ ಅಲ್ವೇನ್ರಿ?
Very good Padma, very good. ಇವತ್ತು ನಮ್ಮ ಮನೆಗೆ ಮುಖ್ಯ ಅತಿಥಿಯಾಗಿ ನಮ್ಮ ಮನೆಗೆ ಬರುತ್ತಾರೆಂದರೆ ವಿದ್ಯಾ ಮತ್ತು ಶಾಂತೇಶ್ ಬರುತ್ತಾರೆ. ಶಾಂತೇಶ ನನ್ನ ಮೇಲೆ ಕಾನೂನಿನ ಕಣ್ಣಿಟ್ಟು ತನ್ನದೇ ಆದ ರೀತಿಯಲ್ಲಿ ತನಿಖೆಯನ್ನು ಮಾಡಿಸುತ್ತಿದ್ದಾನೆ. ಇಂದು ಅವನ ಸಾವು ನಮ್ಮ ಮನೆಯಲ್ಲೇ ಸಮಾಪ್ತಿ ಆಗಲೇಬೇಕು ಪದ್ಮ.
ಅಷ್ಟು ಸುಲಭ ಆಕೈತೇನ್ರಿ ಆ ಕೆಲಸ? ಎಷ್ಟು ಕೆಟ್ಟ ಸೊಳೆ ಮಗ ಅದಿಲ್ಲ ನೀನು. ಮಾಡ್ತಿದ್ದೆ ಮರ್ದನ, ಹೋಗಿದ ನನ್ನ ವರ್ದಿ ಬುಕ್ಕು ಹೊಟ್ಟೆಯಾಗಿನ ಸೊಟ್ಟು ರೊಟ್ಟಿಯಾಗಿಲ್ಲ.
ಏ ಸತ್ಯಪ್ಪ, ಇದರ ಬಗ್ಗೆ ನಾನು ಆಲ್ರೆಡಿ ಏರ್ಪಾಡು ಮಾಡಿದ್ದೇನೆ. ಇವರ ಹುಟ್ಟುಹಬ್ಬದಲ್ಲಿ ಎಲ್ಲರಿಗೂ ಸಿಹಿಯನ್ನು ಹಂಚಬೇಕಲ್ಲವೇ? ಆ ಸಿಹಿ ಹಂಚುವ ನೆಪದಲ್ಲಿ ಒಂದು ಪೇಡೆಯಲ್ಲಿ ಒಂದು ಬ ಭಯಂಕರವಾದ ವಿಷಯವನ್ನು ಬೆರೆಸಿರುತ್ತೇನೆ. ಈ ವಿಷಯದ ಪೇಡೆಯನ್ನು ಅನಂತನಿಗೆ ಕೊಡಬೇಕು.
ಸ್ವಾಮಿ, ಈ ಕೆಲಸ ಮಾತ್ರ ನನ್ನಿಂದ ಸಾಧ್ಯವಿಲ್ಲ ಸ್ವಾಮಿ, ಸಾಧ್ಯವಿಲ್ಲ. ಬೇಕಾದ್ರೆ ಆ ವಿಷಯ ನನಗೆ ಕೊಟ್ಬಿಡಿ, ಕುಡಿದು ಸತ್ತು ಹೋಗುತ್ತೇನ್ರಿ, ನಾನು ಸತ್ತು ಹೋಗುತ್ತೇನೆ.
ಪದ್ಮ, ಇನ್ನು ಈ ಕೆಲಸ ನಿನ್ನಿಂದ ಆಗುತ್ತದೆಯೋ ಇಲ್ಲೋ ಎರಡರಲ್ಲಿ ಒಂದು ತೀರ್ಮಾನ ಆಗಲೇಬೇಕು.
ಇಲ್ಲ ಸ್ವಾಮಿ, ಇಲ್ಲ, ಖಂಡಿತ ಆಗಲಾರ್ದು. ವಿಷ ಹಾಕಿ ಕೊಲ್ಲುವ ಕೆಲಸ ನಾನು ಮಾತ್ರ ಮಾಡ್ಲಾರೆ ಸ್ವಾಮಿ, ನಾನು ಮಾಡುವುದಿಲ್ಲ.
ಪದ್ಮ, ಈ ನನ್ನ ಮಾತನ್ನು ತಿರಸ್ಕಾರ ಮಾಡಿದರೆ ನಿನ್ನ ಕೊರಳೆಯಲ್ಲಿ ಇರುವ ತಾಳಿಯನ್ನು ಬಿಚ್ಚಿಕೊಟ್ಟು ಬಿಡು, ನನ್ನ ಮನೆಯನ್ನು ಬಿಟ್ಟು ಹೋಗು.
ಬೇಡ ಸ್ವಾಮಿ, ಬೇಡ.
ಮಗು ಪದ್ಮ, ನೀನು ಯಾವ ಕಾಲಕ್ಕೂ ನಿನ್ನ ಗಂಡನ ಮಾತನ್ನು ಮೀರಬೇಡ. ಗಂಡನ ವಾಕ್ಯವೇ ದೇವರ ತೀರ್ಪೆಂದು ಪಾಲಿಸಬೇಕು. ಇದು ನಿನ್ನ ಹೆತ್ತಪ್ಪನ ಆಜ್ಞೆಯಾಗಿದೆ ಅಮ್ಮ, ಹೆತ್ತಪ್ಪನ ಆಜ್ಞೆಯಾಗಿದೆ.
ಅಪ್ಪ, ನನ್ನನ್ನು ಎಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನೂಗ್ತಾ ಇದೆಯಪ್ಪ, ನೀನು ನೂಗ್ತಾ ಇದೀಯಾ? ಏನಪ್ಪ, ನನ್ನ ಕೈಯಾರೆ ವಿಷ ಹಾಕಿ ಕೊಲ್ಬೇಕಾ? ಆಯ್ತಪ್ಪ, ನೀನು ಹೇಳ್ದಂತೆ ನನ್ನ ಗಂಡನ ಮನಸ್ಸಿಗೆ ನೋವು ಮಾಡ್ಲಾರ್ದೆ ಆ ವಿಷವನ್ನು ಕೊಟ್ಟು ಪಾಪಿ ನಾನಾಗ್ತೇನೆ. ಆಯ್ತು ಸ್ವಾಮಿ, ನೀವು ಹೇಳ್ದಂತಹ ಕೆಲಸ ಖಂಡಿತವಾಗಿ ಮಾಡುತ್ತೇನೆ.
ಪದ್ಮ, ತೆಗೆದುಕೊಳ್ಳು ಇದನ್ನ. ಈ ಪೇಡೆ ಭಯಂಕರ ವಿಷಯವನ್ನು ತುಂಬಿರಿಸುತ್ತೇನೆ. ಇದು ಅನಂತನಿಗೆ ಕೊಡಬೇಕು. ಈ ಕೆಲಸವನ್ನು ಚಾಚು ತಪ್ಪದೆ ಮಾಡಲೇಬೇಕು. ನಿನಗೆ ಸಹಾಯನ ಸಹಾಯಕನಾಗಿ ಈ ಸತ್ಯಪ್ಪ ಇರುತ್ತಾನೆ. ಆಯ್ತು, ನನ್ನ ಬೇರೆ ಕೆಲಸ ಇದೆ. ಇನ್ನು ಸ್ವಲ್ಪ ಸಮಯದ ಸಮಯದಲ್ಲಿ ಅವರಿಬ್ಬರು ಬರುತ್ತಿದ್ದಾರೆ. ಈ ಕೆಲಸವನ್ನು ಚಾಚಿ ತಪ್ಪದೆ ಮಾಡಬೇಕು. ತೆಗೆದುಕೋ. <laughs> ಹೇಗಿದೆ ನನ್ನ ಹೇಯ ಕೃತ್ಯ?
ಪದ್ಮಾದೇವಿ, ನಾವಿಬ್ರು ಈಗ ದೊಡ್ಡ ಗಂಡಂತರದಾಗ ಸಿಕ್ಕೊಂಡು ಸಿಕ್ಕಾಕೊಂಡ್ಬಿಟ್ಟಿವಿ. ಈ ಪಾಪದ ಕೆಲಸ ಮಾಡ್ದಿದ್ರ ನಿನ್ನ ಗಂಡ ನಮ್ಮನ್ನ ನಮ್ಮ ಪ್ರಾಣಕ್ಕೆ ಅಪಾಯ ತರ್ತಾನ.
It's six oh seven A M.
ಇನ್ನೇನು ಮಾಡ್ತೀಯ? ಇನ್ನೊಬ್ಬರ ಪ್ರಾಣ ಅನಾವಶ್ಯಕವಾಗಿ ತಗೊಂಡಂಗೆ ಆಕೈತಿ. ಏನೇ ಆಗಲಿ ಆ ದೇವರ ನಮ್ಮನ್ನು ಕಾಪಾಡಬೇಕು. ನಿನಗೆ ಹೆಂಗೆ ತಿಳಿತಾವ ಹಂಗೆ ಮಾಡು. ನಾನಂತೂ ಇಲ್ಲಿ ನಿಂದ್ರಂಗಲ್ಲ.
ಹಾ ಮಿಸ್ ಪದ್ಮಾದೇವಿಯವರೇ, ಹ್ಯಾಪಿ ಬರ್ತ್ಡೇ ಟು you.
ಓಹೋ, ನಮಸ್ಕಾರ. ಬನ್ನಿ ಇನ್ಸ್ಪೆಕ್ಟರ್, ಕುಳಿತುಕೊಳ್ಳ ಬನ್ನಿ. ಬಾರೇ ವಿದ್ಯಾ, ಕುಳಿತುಕೋ ಬಾರೇ ನೀನು.
ಇದೇನೇ ಪದ್ಮ, ಮದುವೆ ಆದ ಬಳಿಕ ಇಷ್ಟೊಂದು ಸೊರಗು ಹೋಗಿದ್ಯಲ್ಲ, ಇನ್ನಾದ್ರೂ ಆ ದೇವರು ನಿನ್ನನ್ನು ಸದಾಕಾಲ ಸುಖವಾಗಿಟ್ಟಿರ್ಲಿ ಅಂತ ಆ ದೇವ್ರ ಹತ್ರ ಕೇಳ್ಕೊಳ್ತೀನಮ್ಮ.
ಹೌದು ಪದ್ಮಾದೇವಿಯರೇ, ವರ್ಷಕ್ಕೊಮ್ಮೆ ಬರುವ ನಿಮ್ಮ ಹುಟ್ಟಹಬ್ಬಕ್ಕೆ, ಹುಟ್ ಭವಿಷ್ಯದ ಶುಭ ಸಂದೇಶ ಸಾರುವ ನಿಮ್ಮ ಹುಟ್ಟಹಬ್ಬಕ್ಕೆ ಯಾವಾಗಲೂ ನಗು ನಗುತ್ತಾ ಇರಲಿ ಎಂದು ಹಾರೈಸುವುದೇ ನಮ್ಮ ಬಯಕೆ.
ನೋಡಿ ಮಿಸ್ಟರ್ ಇನ್ಸ್ಪೆಕ್ಟರ್ ಅವರೇ, ಅಪರೂಪವಾಗಿ ನಮ್ಮ ಮನೆಗೆ ಸಂತೋಷವಾಗಿ ಬಂದಿದ್ರಿ. ಇದೇ ಸಂತೋಷ ಸಮಯದಲ್ಲಿ ನಿಮಗೆ ಸಿಹಿಯಾದ ನಾನೇ ನನ್ನ ಕೈಯಾರ ಪೇಡೆ ಮಾಡಿರುವೆ. ನಾನು ತೆಗೆದುಕೊಂಬಂದು ನಿಮ್ಮೆಲ್ಲರಿಗೆ ಹಂಚುತ್ತೇನೆ.
ಲಾ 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 ಲಾ. ಶುಭ ದಿನಕ್ಕೆ ಚಪ್ಪಾಳೆ ಹುಡುಗರೆಯು ನಗುತ್ತಾ ನಗುತ್ತಾ ಬಾಳು ನೀವು ನೂರು ವರ್ಷ.
ಹಾ, ತೆಗೆದುಕೊಳ್ಳಿ ಈ ಪೇಡೆಯನ್ನು.
ಆಯಿತು ಪದ್ಮಾದೇವಿಯರೇ, ಇದೇನು ಪೇಡೆ ಹಂಚಬೇಕಾದರೆ ನಿಮ್ಮ ಕೈಗಳು ತುಂಬಾ ನಡಗುತ್ತಿವೆ, ಯಾಕೆ ಹುಷಾರಿಲ್ಲವಾ?
ಹೌದೇ ಪದ್ಮ, ಯಾಕೋ ಏನೋ ಒಂಥರ ಇದೆಯಲ್ಲ, ಮೈಯಲ್ಲಿ ಹುಷಾರಿಲ್ವಾ? ಹಾಗಿದ್ರೆ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೋಬೇಕಲ್ವೇ? ಏನೇ ನೀನು ಒಳ್ಳೆ ಹೆಣ್ಣು, ಯಾವಾಗ ನೋಡಿದ್ರೆ ಇದೇ ರೀತಿ ಮಾಡ್ತೀಯ.
ಇಲ್ಲ ಕಣೆ, ಹಾಗೇನಿಲ್ಲ, ಚೆನ್ನಾಗಿದ್ದೀನಿ. ರಾತ್ರಿ ತುಂಬ ಚಳಿಜ್ವರ ಬಂದಿತ್ತು, ಅದಕ್ಕೆ ಸ್ವಲ್ಪ ಸುಸ್ತಾಗಿದ್ದೀನಿ, ಅದಕ್ಕೆ ಕೈ ನಡುಗ್ತಾ ಇದೆ, ಮತ್ತೇನೂ ಇಲ್ಲ.
ಹಾ ಇನ್ಸ್ಪೆಕ್ಟರ್, ತಿನ್ರಿ ಆ ಪೇಡೆಯನ್ನು.
ಆಯ್ತು ಪದ್ಮಾದೇವಿ, ನಿಮ್ಮ ಮನೆಯಲ್ಲಿ ಸಿಹಿ ತಿನ್ನದೆ ತುಂಬಾ ದಿನಗಳಾಗಿದೆ. ಇಂದು ಸಂತೋಷದಿಂದ ಮನಸ್ಸು ಇಚ್ಛೆಯಾಗಿ ಈ ಪೇಡೆಯನ್ನು ತಿನ್ನುತ್ತೇನೆ. ಆಯ್ತೆ?
ಅಂಕಲ್, ಆ ಪೇಡೆ ನಾನು ತಿಂತೀನಿ, ನನಗೆ ಕೊಡಿ ಅಂಕಲ್ ಆ ಪೇಡೆ.
ರೀ, ಯಾಕೋ ಏನೋ ಮಗು ತುಂಬಾ ಹಠ ಮಾಡ್ತಾ ಇದೆ, ಆ ಪೇಡೆನ ಕೌನ್ಗೆ ಕೊಟ್ಬಿಡಿ.
ಆಯ್ತು ವಿದ್ಯಾ, ಈ ಪೇಡೆಯನ್ನು ನಾನು ತಿಂದರು ಅಷ್ಟೇ, ನಮ್ಮ ಮುದ್ದು ಬಾಲು ತಿಂದರು ಅಷ್ಟೇ. ತೆಗೆದುಕೋ ಬಾಲು ಪೇಡೆನು.
ಬೇಡ ಬೇಡ ಇನ್ಸ್ಪೆಕ್ಟರ್, ವಿಶೇಷವಾಗಿ ನಿಮಗೆ ಆ ಪೇಡೆ ನಾನು ತೆಗೆದಿಟ್ಟಿದ್ದೀನಿ. ನೀವು ಆ ಪೇಡೆಯನ್ನು ನೀವೇ ತಿನ್ಬೇಕು, ಮಗುನ ಮಾತ್ರ ಕೊಡಬಾರ್ದು ಅದು ನಾನು.
ಇರಲಿ ಪದ್ಮಾದೇವಿ, ನಾನು ಮತ್ತೆ ಬೇರೆ ಪೇಡೆಯನ್ನು ತಿಂದರಾಯಿತು. ಈ ಮುದ್ದು ಬಾಲು ಈ ಪೇಡೆಯನ್ನು ತಿಂದು ಸಮಾಧಾನ ಪಟ್ಟಿಕೊಳ್ಳಲಿ. ಆಯಿತು ಬಾಲು, ತೆಗೆದುಕೋ ಈ ಪೇಡೆಯನ್ನು.
ಅಬ್ಬಾ, ಈ ಪೇಡೆ ಅಷ್ಟು ರುಚಿಕರವಾಗಿದೆಯಲ್ಲ ಅಂಕಲ್. ಇವರ ಮನೆಯಲ್ಲಿರುವ ಎಲ್ಲ ಪೇಡೆ ಆಗುವವರೆಗೂ ನಾನು ಇವರ ಮನೆಯಲ್ಲಿ ಪೇಡೆ ತಿನ್ನುತ್ತಾ ಹಾಯಾಗಿದ್ದು ಬಿಡ್ತೀನಿ.
ಬಹಳ ತಮಾಷೆಯ ಹುಡುಗ ಈ ಬಾಲ. ಹಾ ಇರಲಪ್ಪ, ಸಮಯ ಆಗುತ್ತದೆ, ಬೇಗ ಹೋಗೋಣ, ಬೇಗ ನಡಿ.
ಅಯ್ಯೋ ಸಂಕಟ, ಅಪ್ಪ ಸಂಕಟ, ಅಂಕಲ್ ಸಂಕಟ, ಒಂದು ತರ ವಿಷಯ ಬೆರೆಸಿದಂತಾಗುತ್ತಿದೆ. ಅಯ್ಯೋ ಸಂಕಟ.
ಮಗು ಬಾಲು, ಏನಾಯ್ತು ಕಂದ ನಿನಗೆ?
ರೀ, ಯಾಕ್ರಿ ಗಾಬರಿ ಆಗ್ತಾ ಇದ್ರ? ಗ್ಯಾಸ್ ಟ್ರಬಲ್ ಏನಾದ್ರೂ ಆಗಿರ್ಬೋದು.
ಅಮ್ಮ, ಹೊಟ್ಟೆಯಲ್ಲಿ ಬಹಳ ತ್ರಾಸಾಗುತ್ತಿದೆ ಅಮ್ಮ. ಅಂಕಲ್, ನಾನಿನ್ನು ಬದುಕಿರಲಾರೆ, ನಾನು ಸಾಯ್ತೀನಿ. ಅಪ್ಪ, ನಾನು ಸಾಯ್ತೀನಿ. ಅಂಕಲ್, ನಾನು ಸಾಯ್ತೀನಿ.
ಅಯ್ಯೋ ವಿದ್ಯಾ, ಏನಿದು ಕಂದ ಬಾಲು? ಅಯ್ಯೋ ಅಯ್ಯೋ, ದುರ್ವಿದೆಯೇ, ಕೊನೆಗೂ ನಮ್ಮ ನಮ್ಮನ್ನು ಬಿಟ್ಟು ಅಗಲಿ ಹೋದೆಯಾ ಕಂದ? ನಾನೆಂತ ದುರ್ವಿಧಿಯೇ, ನನ್ನ ಕೈಯಾರಿ, ನನ್ನ ಸ್ವತಃ ನನ್ನ ಕೈಯಾರಿ ನಿನ್ನನ್ನು ಸಾಯಿಸಿ ಬಿಟ್ಟಿದ್ದ ನನ್ನ ಕಂದ. ಅಯ್ಯೋ, ನಿನ್ನನ್ನು ಕಳೆದುಕೊಂಡು ನಾನೇ ನಿರ್ಭಾಗ್ಯನಪ್ಪ, ನಿರ್ಭಾಗ್ಯ. ಅಯ್ಯೋ ಬಾಲು, ಮಗು ಬಾಲು.
ಬಾಲು ಏಳು ಕಂದ, ಮನೆಯಲ್ಲಿ ಇರು ಮನೆಯಲ್ಲಿ ಇರು ಅಂತ ಎಷ್ಟೇ ಹೇಳಿದ್ರು ಹಠ ಮಾಡ್ದೆ ನಮ್ ಜೊತೆ ಬಂದ್ಬಿಟ್ಟೆಲ್ಲ ಕಂದ. ಅಯ್ಯೋ ದುರ್ವಿಧಿಯೇ, ಆ ವಿಧಿಯೇ ಕೈ ಮಾಡಿ ಕರೆದು ನೀನು ಆ ವಿಧಿಯ ಕೈಗೆ ಕೈ ತುತ್ತಾದೇನು ಕಂದ? ಎದ್ದೇಳೋ ಬಾಲು ಕಂದ.
ಪದ್ಮ, ನಿಜ ಹೇಳು, ನನಗೆ ಕೊಟ್ಟ ಪೇಡೆಯಲ್ಲಿ ಏನು ತುಂಬಿತ್ತೆಂದು?
ಇನ್ಸ್ಪೆಕ್ಟರ್, ನಾನು ನಿಜವನ್ನೇ ಹೇಳ್ತಾ ಇದ್ದೇನೆ. ನಿಮ್ಗೆ ಕೊಟ್ಟ ಪೇಡೆದಲ್ಲಿ ವಿಷ ಇತ್ತು ಇನ್ಸ್ಪೆಕ್ಟರ್, ವಿಷವಿತ್ತು. ಆ ಪೇಡೆಯನ್ನು ನೀವೇ ತಿನ್ಲತ್ತೆ ಕೊಟ್ರೆ ಪಾಪ ಮಗುಗ ಕೊಟ್ರಲ್ಲ ನೀವು.
ಏನೇ ಪದ್ಮ, ಎಷ್ಟು ದಿನದಿಂದ ಕಾದು ಕುಳಿತಿದ್ದೆ ನನ್ನ ಕುಂಕುಮವನ್ನು ಅಳಿಸ್ಬೇಕು ಅಂತ, ಎಷ್ಟು ದಿನದಿಂದ ಕಾದು ಕುಳಿತಿದ್ದೆ ನನ್ನ ಗಂಡನನ್ನು ಸಾವಿಗೆ ಕಾರಣ ಆಗ್ಬೇಕು ಅಂತ. ಯಾಕೆ ನಾನು ನನ್ನ ಶಾಂತನಿಗೆ ಪ್ರೀತಿಯವನಿಂದ ಮೋಸ ಮಾಡಿದೆ? ಈಗ ಏನು ಅರಿಯದ ಕಂದನಿಗೆ ವಿಷ ಕೊಟ್ಟು ಕೊಂದ್ಬಿಟ್ಟೆ ಪಾಪಿ. ಹೇಳೆ ಪಾಪಿ, ಹೇಳು.
ಪದ್ಮ, ನಿನ್ನನ್ನು ತುಂಬಾ ಒಳ್ಳೆಯವಳೆಂದು ಭಾವಿಸಿದೆ. ಆದರೆ ಇಂದು ನಿನ್ನ ಹುಟ್ಟಹಬ್ಬಕ್ಕೆ ಶುಭಾಶಯ ತಿಳಿಸಲು ಬಂದರೆ ನಮಗೆ ಸರಿಯಾದ ಪಾಠವನ್ನೇ ಕಲಿಸಿಬಿಟ್ಟಿ ನೀನು. ಒಂದು ವೇಳೆ ಈ ಮಗು ಬಾಲು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದರೆ ವಿಷ ಹಾಕುವಂತ ಮನಸ್ಸು ಮಾಡುತ್ತಿದ್ದೀಯಾ ನೀನು? ಛೆ! ನೀನೆಂತ ಮೋಸ ಮಾಡಿಬಿಟ್ಟೆ ಪದ್ಮ, ಎಂತ ಮೋಸ ಮಾಡಿಬಿಟ್ಟೆ.
ಏನು ಮೋಸ ಮಾಡಿದೆ ಅಂತ ಕೇಳಿದ್ರೆ ಅವಳೇನ್ರಿ ಉತ್ತರ ಕೊಡ್ತಾಳೆ? ಕಂಡ ಕಂಡ ಮಕ್ಕಳಿಗೆ ವಿಷ ಹಾಕಿಕೊಳ್ಳುವ ಇಂಥ ನೀಚ ಬುದ್ಧಿ ಹೆಣ್ಣಿಗೆ ಮಕ್ಕಳು ಬೇಕು ಅಂತ ವರ ಕೇಳಿದ್ರೆ ಎಲ್ಲಿಂದ ಆ ಭಾಗ್ಯ ದೊರಿಬೇಕು ಇಂಥ ನೀಚ ಹೆಣ್ಣಿಗೆ?
ಹೌದು ವಿದ್ಯಾ, ಹೌದು. ನಾನು ಮಹಾಪಾಪಿ, ನಾನು ಮಹಾಪಾಪಿ, ನಾನೊಬ್ಳು ದ್ರೋಹಿ, ಸಮಾಜದಲ್ಲಿ ದ್ರೋಹಿ ದ್ರೋಹಿ.
ಪದ್ಮ, ವಿನಾಕಾರಣ ಈ ಮಗುವಿಗೆ ವಿಷ ಹಾಕಿ ಸಾಯಿಸಿ ಬಿಟ್ಟೆ. ಈ ಮಗು ನೋಡಿದರೆ ನಮ್ಮ ಸ್ವಂತದ್ದು ಅಲ್ಲ, ಆ ಶಾಂತೇಶನ ಸಾಕ ಮಗು. ಶಾಂತೇಶನು ಜಾಲಿಗೆ ಜೈಲಿಗೆ ಹೋಗಿ ಬರಬೇಕಾದರೆ ಜೈಲಿಗೆ ಹೋಗಿ ಬರುವವರೆಗೂ ಈ ಮಗುವನ್ನು ಜೋಪಾನ ನೋಡಿಕೋ ಎಂದು ನನಗೆ ಮಾತು ಕೊಟ್ಟು ಹೋಗಿದ್ದಾನೆ. ಆದರೆ ನಾಳೆ ಶಾಂತೇಶ ಬಿಡುಗಡೆ ಆಗಿ ಬಂದು ನನ್ನ ಮಗು ಎಲ್ಲಿ ಎಂದು ಕೇಳಿದರೆ ನಾನೇನೆಂದು ಉತ್ತರಿಸಲಿ ಪದ್ಮ? ಒಟ್ಟಾರೆ ನನ್ನನ್ನು ದೊಡ್ಡ ಗಂಡಾಂತರಕ್ಕೆ ನೂಕಿಬಿಟ್ಟೆ. ಹಾ, ಹಲೋ, ನಾನು ಸಬ್ ಇನ್ಸ್ಪೆಕ್ಟರ್ ಅನಂತ್ ಅಂತ ಮಾತಾಡ್ತಾ ಇರೋದು. ಐವತ್ನಾಲ್ಕನೇ ನಂಬರಿನ ಕೈದಿಯಾದ ಶಾಂತೇಶನು ಅವನ ಮಗ ಬಾಲು ಸತ್ತನೆಂದು ತಿಳಿಸಿಬಿಡಿ. ಹಾಗೆ ಸೂಕ್ತ ಬಂದೋಬಸ್ತಿನೊಂದಿಗೆ ಊರ ಹೊರಗಿನ ಸ್ಮಶಾನಕ್ಕೆ ಕರೆದುಕೊಂಡು ಬನ್ನಿ. ಹೈ ನಡೀರಿ, ಎಲ್ಲರೂ ಹೋಗಿ ಈ ಬಾಲುನ ಸಂಸ್ಕಾರ ಮಾಡೋಣ, ಹೋಗೋಣ ನಡ್ರಿ.
ಮರಿಬೇಡ ತಾಯಿಯ ಈ ಭೂಮಿ ಬಲ್ಲ
ಅಯ್ಯೋ ಅಯ್ಯೋ ಮಗು ಬಾಲು, ನಮ್ಮನ್ನು ಬಿಟ್ಟು ಹೋಗಿ ಬಿಟ್ಟೆಯಾ ಕಂದ? ಅಯ್ಯೋ ಗುರುವಿದೆ, ನಿನ್ನದೆಂತ ಕೈ ಚಳಕ ಇದು?
ಮರಿಬೇಡ ತಾಯಿಯ ಋಣವ, ಮರಿಬೇಡ ತಂದೆಯ ಋಣವ. ಹುಡುಗನೇ ಮಾತಿಗನೋ.